ಮಗಳ ಸಾವಿನ ಶೋಕದಲ್ಲಿದ್ದಂಥ ತಂದೆಯಿಂದಲೇ ಲಂಚವನ್ನು ವಸೂಲಿ ಮಾಡಿದ್ದಾರೆ. ಎಂತೆಂಥವರಿದ್ದಾರೆ ನೋಡಿ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರದ್ದು ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ. ಮಗಳ ಸಾವಿನ ಶೋಕದಲ್ಲಿದ್ದಂಥ ತಂದೆಯಿಂದಲೇ ಲಂಚ ವಸೂಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರದ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆಯನ್ನ ನೀಡಲಾಗಿದೆ. ಬೆಳ್ಳಂದೂರು ಇನ್ಸ್‌ಪೆಕ್ಟರ್ ರಮೇಶ್ ಎಸ್ ರೊಟ್ಟಿ ವಿರುದ್ಧ ದೂರುದಾರರು ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಮಾನತಾಗಿರೋದು ಮಾತ್ರ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್. ತಮ್ಮ ಮಗಳ ಸಾವಿನ ಸಂಬಂಧ ದೂರು ನೀಡಲು ಹೋಗಿದ್ರು ಶಿವಕುಮಾರ್. ಈ ವೇಳೆ ಶಿವಕುಮಾರ್ ಜೊತೆ ಆಕ್ರೋಶವಾಗಿ ಮಾತನಾಡಿದ್ದ ಇನ್ಸ್ಪೆಕ್ಟರ್ ರೊಟ್ಟಿ ಎಫ್ಐಆರ್ ದಾಖಲಿಸಿ ಮರಣೋತ್ತರ ಪರೀಕ್ಷೆಗೆ ರವಾನಿಸಲು ಲಂಚದ ಬೇಡಿಕೆಯನ್ನ ಇಟ್ಟಿದ್ರು. ಈ ಸಂಬಂಧ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು ಶಿವಕುಮಾರ್. ವೈರಲ್ ಆದ ಪೋಸ್ಟ್ ಸಂಸದ ತೇಜಸ್ವಿ ಸೂರ್ಯಾಗೂ ಟ್ಯಾಗ್ ಆಗಿತ್ತು. ಮಗಳ ಸಾವಿನ ಶೋಕದಲ್ಲಿದ್ದ ತಂದೆಯಿಂದಲೇ ಲಂಚ ವಸೂಲಿ, ಇದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದಂತ ಒಂದು ಸುದ್ದಿ. ಮಗಳಿಲ್ಲ ಅನ್ನೋ ಒಂದು ನೋವು, ಇದರ ನಡುವೆ ಕಂಪ್ಲೇಂಟ್ ಕೊಡೋದಕ್ಕೂ ಹೋಗಿದ್ರಂತೆ ಶಿವಕುಮಾರ್ ಅವರು. ಆ ಸಂದರ್ಭದಲ್ಲಿ ಲಂಚ ಕೇಳಿದ್ರಂತೆ ಈ ಪೊಲೀಸಪ್ಪ ಇವ್ರ ಯೋಗ್ಯತೆಗೆ. ಅದಾದ ನಂತರ ಇನ್ನೇನಾಗಿದೆ, ತಪ್ಪು ಅವ್ರು ಮಾಡಿದ್ರೆ ಇಲ್ಲಿ ಬೇರೆಯವರಿಗೆ ಶಿಕ್ಷೆ ಆಗಿದೆ. ಬೆಳ್ಳಂದೂರು ಇನ್ಸ್‌ಪೆಕ್ಟರ್ ರಮೇಶ್ ಎಸ್ ರೊಟ್ಟಿ ಮಾಡಿರುವಂತ ತಪ್ಪು, ಆದರೆ ಅಮಾನತಾಗಿರೋದು ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್, ಇವರಿಬ್ರು ಅಮಾನತಾಗಿದ್ದಾರೆ. ತಮ್ಮ ಮಗಳ ಸಾವಿನ ಸಂಬಂಧ ದೂರು ನೀಡೋದಕ್ಕೆ ಶಿವಕುಮಾರ್ ಅವರು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಶಿವಕುಮಾರ್ ಅವರ ಜೊತೆಗೆ ಆಕ್ರೋಶವಾಗಿ ಸಿಟ್ಟಿನಿಂದ ಈ ಇನ್ಸ್ಪೆಕ್ಟರ್ ರೊಟ್ಟಿ ಮಾತನಾಡಿದ್ರಂತೆ. ಎಫ್ಐಆರ್ ದಾಖಲಿಸಿ ಮರಣೋತ್ತರ ಪರೀಕ್ಷೆಗೆ ರವಾನಿಸಲು ಲಂಚದ ಬೇಡಿಕೆಯನ್ನ ಇಟ್ಟಿದ್ರಂತೆ ನೋಡಿ. ಅವ್ರ ಕೆಲಸ ಅಲ್ವಾ, ಅವರ ಕರ್ತವ್ಯ ಅಲ್ವಾ ಅದು? ಒಂದು ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ತೆಗೆದುಕೊಳ್ಬೇಕು, ಪ್ರಕರಣದ ಗಂಭೀರತೆಯನ್ನ ಅರಿತು ಎಫ್ಐಆರ್ ದಾಖಲಿಸೋದಾದ್ರೆ ದಾಖಲಿಸಬೇಕು. ಅದನ್ನ ಬಿಟ್ಟು ಎಫ್ಐಆರ್ ದಾಖಲಿಸಿ ಮರಣೋತ್ತರ ಪರೀಕ್ಷೆಗೆ ರವಾನಿಸೋದಕ್ಕೆ ಲಂಚ ಕೊಡಬೇಕಂತೆ ಇವರಿಗೆ.